ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಿ ಬೆಣ್ಣೆಹಣ್ಣು ಅಂತ ಹೇಳಿದರೆ ಬಟರ್ ಫ್ರೂಟ್ ಅಥವಾ ಅವಕಾಡೋ ಅಂತ ಹೇಳಿ ಸಹ ಇದು ಹಣ್ಣನ್ನು ಕರೀತಾರೆ. ಇದು ನಾವು ಮಾರುಕಟ್ಟೆಯಲ್ಲಿ ಕೊಂಡು ತಗೊಂಡು ಬಂದಾಗ ಹಸಿರಾಗೇ ಇರುತ್ತೆ ಹೊರಗಿನ ಬಣ್ಣ. ಒಂದು ಎರಡು ಅಥವಾ ಮೂರು ದಿನಗಳನ್ನು ನಾವು ಇಟ್ಟಾಗ ಅದು ಬಣ್ಣ ಬದಲಾಗುತ್ತೆ. ಹೀಗೆ ಗಾಢ ಬಣ್ಣಕ್ಕೆ ತಿರುಗಿದ ಮೇಲೆ ನಾವು ಜ್ಯೂಸ್ ಮಾಡೋದಕ್ಕೆ ಇದು ಹದವಾಗಿದೆ ಅಂಥೇಳಿ ತಿಳ್ಕೊಂಡು ಬಳಸ್ಕೊಳ್ಬೇಕಾಗತ್ತೆ. ನೋಡಿ, ಹೀಗೆ ನಾವು ಎರಡು ಭಾಗಗಳನ್ನು ಮಾಡಿದಾಗ ಒಂದೇ ಒಂದು ಬೀಜ ಬರುತ್ತೆ ಅದರಲ್ಲಿ. ಅದನ್ನು ನಾವು ತೆಗೆದಿಟ್ಕೊಂಡು ಆಮೇಲೆ ಒಳಗಿರ್ತಕ್ಕಂಥ ತಿರುಳನ್ನು ನಾವು ನಿಧಾನವಾಗಿ ಒಂದು ಚಮಚದ ಸಹಾಯದಿಂದ ತೆಕ್ಕೊಳ್ಬೇಕಾಗತ್ತೆ. ನೋಡಿ, ನಾನು ಮಾಡ್ತಾ ಇದ್ದೇನೆ ಇಲ್ಲಿ. ಹೀಗೆ ನಿಧಾನವಾಗಿ ಒಳಗಿನ ತಿರುಳನ್ನು ತಗೊಂಡು ಒಂದು ಕಡೆ ಹಾಕ್ಕೊಳ್ಳಿ. ನಾನು ಅರ್ಧ ಭಾಗ ಮಾತ್ರ ತೋರಿಸ್ತಾ ಇದ್ದೇನೆ. ತುಂಬ ಮೃದುವಾಗಿರುತ್ತೆ, ಅದು ಹೆಸರಿಗೆ ತಕ್ಕಂತೆ ಬೆಣ್ಣೆಯ ಹಾಗೆ ಇರುತ್ತೆ. ಯಾವ ರುಚಿ ಇರಲ್ಲ, ಇದು ಸಿಹಿಯಾಗಿರೋದಿಲ್ಲ, ಸಪ್ಪೆಯ ರುಚಿ. ಇದಕ್ಕೆ ಬೆಲ್ಲ ಅಥವಾ ಸಕ್ಕರೆಯನ್ನು ನೀವು ಬಳಸ್ಕೊಳ್ಬಹುದು ನಿಮ್ಮ ರುಚಿಗೆ ತಕ್ಕ ಹಾಗೆ. ಎಲ್ಲ ತಿರುಳನ್ನು ಸಿಪ್ಪೆಯ ಹತ್ತ ತಗೋಬಹುದು ನೀವು. ಎಲ್ಲ ತಿರುಳನ್ನು ನಿಧಾನವಾಗಿ ತಗೊಂಡು ಇದಕ್ಕೆ ಹಾಲು, ಹಸಿ ಹಾಲನ್ನು ಹಾಕ್ತಾರೆ. ಆದರೆ ಕಾಯಿಸಿ ಆರಿಸಿದ ನಂತರದ ಹಾಲನ್ನು ಬಳಸುವುದು ಬಹಳ ಸೂಕ್ತ ಇದಕ್ಕೆ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಇನ್ನೊಂದು ಅರ್ಧ ಹೋಳನ್ನು ಸಹ ನಾನು ಇದೇ ರೀತಿಯಲ್ಲಿ ಒಳಗಿನ ತಿರುಳನ್ನು ತಗೋತೇನೆ. ಆನಂತರ ಒಂದು ಮಿಕ್ಸ್ ದೊಡ್ಡದಾದಂಥ ಒಂದು ಮಿಕ್ಸಿ ಜಾರನ್ನು ತಗೊಂಡು ಅದಕ್ಕೆ ಹಾಲನ್ನು ಹಾಕ್ಕೊಳ್ಬೇಕಾಗತ್ತೆ. ಸಕ್ಕರೆ ಅಥವಾ ಬೆಲ್ಲ ಯಾವುದನ್ನು ಬೇಕಾದರೂ ನೀವು ಹಾಕ್ಕೊಳ್ಬಹುದು. ನಾನು ಎರಡು ಚಮಚ ಸಕ್ಕರೆ ಅಷ್ಟನ್ನು ಹಾಕಿದ್ದೇನೆ, ಸಾಕಾಗುತ್ತೆ. ಬೆಲ್ಲವನ್ನು ಬೇಕಾದರೆ ಸೇರಿಸ್ಕೊಳ್ಬಹುದು ರುಚಿಗೆ ತಕ್ಕಷ್ಟು. ನೋಡಿ, ಈಗ ಎರಡು ಹೋಳುಗಳನ್ನು ಸಹ ತಿರುಳನ್ನು ತೆಕ್ಕೊಂಡು ಹಾಕ್ಕೊಂಡಿದ್ದೇನೆ. ಎರಡು ಚಮಚೆ ಸಕ್ಕರೆ, ಎರಡು ಲೋಟ ಹಾಲು, ಅಂದರೆ ಸುಮಾರು ಕಾಲು ಲೀಟರಷ್ಟು ಹಾಲನ್ನು ಸೇರಿಸ್ಕೊಳ್ಬೇಕು. ಕಾಯಿಸಿ ಆರಿಸಿದಂಥ ಹಾಲನ್ನು ತಗೊಳ್ಳಿ. ಹಾಗೆಯೇ ಮಿಕ್ಸಿ ಜಾರನ್ನು ತೊಳೆದಂಥ ನೀರು ಒಂದು ಲೋಟ ಸಿಗುತ್ತೆ. ಇದು ತೆಳುವಾದರೆ ಚೆನ್ನಾಗಿರೋದಿಲ್ಲ, ಗಟ್ಟಿಯಾದಂಥ ಜ್ಯೂಸನ್ನು ಮಾಡಿಕೊಳ್ಬೇಕಾಗತ್ತೆ.
ಗಟ್ಟಿಯಾಗಿರೋದ್ರಿಂದ ನಾವು ಚಮಚೆಯ ಸಹಾಯದಿಂದ ಇದನ್ನು ಸೇವಿಸಬಹುದು. ದೇಹದಲ್ಲಿನ ಸಕ್ಕರೆಯ ಅಂಶ ಬಹಳಷ್ಟು ಕಡಿಮೆ ಮಾಡುವಂತಹ ಶಕ್ತಿ ಅಥವಾ ಒಂದು ಸಾಮರ್ಥ್ಯ ಈ ಹಣ್ಣಿಗೆ ಇದೆ. ಈ ಹಣ್ಣನ್ನು ಬಳಸಿ ಸಕ್ಕರೆ ಅಂಶವನ್ನು ದೇಹದಲ್ಲಿ ಕಡಿಮೆ ಮಾಡಿಕೊಳ್ಳಿ. ನಮಸ್ಕಾರ.